ರೀ, ಮನ್ಯಾಗ ಇದ್ದಿದ್ದು ಬ್ಯಾಸ್ರ ಆಗ್ಬಿಟ್ಟೈತಿ. 2 ದಿನ ಹೊರಗೆ ಎಲ್ಲಾರ ಹೋಗ್ ಬರೋಣ್ರಿ.
ಆಯ್ತು, ಹೋಗ್ರು, ಅದ್ರಾಗ ಏನೈತಿ? ನಿಮ್ಮ ಅತ್ತಿ ಹೋಗಿ ಕೇಳಬಾ. ಹ್ಞೂ.
ನಾನ್ರಿ, ನೀವು ಬರ್ರಿ ನನ್ನ ಜೊತೆಗೆ, ಇಬ್ರು ಸೇರೆ ಕೇಳೋಣಂತೆ.
ಆಯ್ತು, ನಡಿ.
ಯಾಕ ಇಬ್ರು ಜೋಡಿ ಮೇಲೆ ಬಂದ್ರಿ? ಏನಿತ್ತು ಕೆಲ್ಸ?
ಕೇಳ್ರಿ.
ಅಲ್ಲ ಬೇ, ಒಂದ್ 2 ದಿವ್ಸ ಊರಿಗೆ ಹೋಗಿ ಅಡ್ಡಾಡಿ ಬರ್ತೀವಿ ಬೇ.
ಹೊಸ್ದಾಗಿ ಮದ್ವೆ ಆಗೈತಿ, ಹಸೆ ಮನ್ಯಾಗ ಅಡ್ಡಾಡಂಗಿಲ್ಲ, ಮೊಳಗ್ ನಡ್ರಿ ಇಬ್ರು.
ಗೊತ್ತಿತ್ರಿ ನನ್ಗ ಅತ್ತ್ಯಾರ ಹಿಂಗ ಅಂತಾರ ಅಂತೇಳಿ. ಬರ್ರಿ, ಕೆಲಸ ಮಾಡಮ್ ಬರ್ರಿ ಬರ್ರಿ.
ಪಾಪು ಕರ್ಕೊಂಡ್ ಯಾಕೆ ಬಂದ್ರಿ? ಆರಾಮಿಲ್ಲ ಪಾಪುಗ?
ಏ, ನಿನ್ನ ಹೇಳ.
ಅತ್ತಿರಿ, ಮನ್ಯಾಗ ಬೇಜಾರಾಗಿತ್ರಿ, ಪಾಪು ಕರ್ಕೊಂಡ್ 2 ದಿನ ಟ್ರಿಪ್ ಹೋಗ್ ಬರ್ತೇವ್ರಿ.
ಮಳಿ ಹತ್ತೈತಿ, ಎಲ್ಲಿ ಹೋಗ್ತೀರಿ ಪಾಪು ಕರ್ಕೊಂಡ? ಔಷಧ ಹಾಕ್ ಹೋಗ.
ಯವ್ವ, 4 ದಿವ್ಸ ನೋಡ್ಬೇ ಹೋಗುದಿದ್ರೆ.
ಏ, ಸುಮ್ ಕುಂದ್ರಲಿ.
ಏನ್ಲ ಅದ?
ಅಜ್ಜಿ, ನಾವು ಊರ್ ಮ್ಯಾಗ 4 ದಿವ್ಸ ಅಡ್ಡಾಡಕ್ ಹೋಗ್ಬರ್ತೀವಿ.
ಬಾಡ್ಯಾ, ಊರಿಗೆ ಹೋಗ್ಕಾನಂತೆ, ಎಕ್ಸಾಮ್ ಬಂದಾವ, ಅಭ್ಯಾಸ ಮಾಡ್ಕೊಂಡ್ ನಡಿ.
ಅಲ್ರಿ ಅತ್ತಿ, ಹೊಸ್ದಾಗಿ ಮದುವೆ ಆದಾಗೂ ಕಳಿಸ್ಲಿಲ್ಲ, ಮಗ ಹುಟ್ಟಾಗೂ ಕಳಿಸ್ಲಿಲ್ಲ, ಈಗ ಮಗ ನಮ್ಕಿನ ಹೈಟ್ ಆಗ್ಯಾನ, ಈಗೂ ಕಳ್ಸಾಕತ್ತಿಲ್ಲ. ನೀವ್ ಇನ್ ಯಾವಾಗ ಕಳಿಸ್ತೀರಿ ಅತ್ತಿ ನಮ್ಮನ್ನ?
ಯವ್ವ, ಅಜ್ಜಿ ಏನ್ ಕಳ್ಸಿಂಗಿಲ್ಲ ನಮ್ಗ. ಅಜ್ಜಿ ಅಜ್ಜ ಕಡೆ ಹೋದ್ಮ್ಯಾಗ ಹೋಗುದ್ ನಾವ.
ಏ, ಯಾಕಲ ಬಾಡ್ಯಾ?
ಬರ್ರಿ.